ಬ್ರೇಕ್ನ ಬಳಿಕ ಮತ್ತೆ ಸ್ವಾಗತ. ಸರ್ಕಾರದ ವಿರುದ್ಧ ವಿಜಯೇಂದ್ರ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಜಯೇಂದ್ರ ಹೇಳಿಕೆಗೆ ಸಚಿವ ಎಂಬಿ ಪಾಟೀಲ್ ತಿರುಗೇಟನ್ನು ಕೊಟ್ಟಿದ್ದಾರೆ. ವಿಜಯೇಂದ್ರ ಅವರೇ ಬಹಳ ದಿನ ಇರಲ್ಲ, ಅವರೇ ಔಟ್ ಗೋಯಿಂಗ್ ಅಧ್ಯಕ್ಷರು, ಮೊದಲ ಸಲ ಗೆದ್ದಂತೆ ಅಲ್ಲ ಇದು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ವಿಜಯೇಂದ್ರ ನಾಯಕತ್ವ ಇರೋದಿಲ್ಲ, ಅವರ ತಂದೆಯವರ ನಾಯಕತ್ವವೂ ಇರೋದಿಲ್ಲ. ಬೇಕಾದರೆ ನೀವು ಬರೆದಿಟ್ಕೊಳ್ಳಿ. ವಿಜಯೇಂದ್ರ ಆರೋಪಕ್ಕೆ ಪಾಟೀಲ್ ಈ ರೀತಿಯಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಅಂದರೆ ಈಗಾಗಲೇ ಬಿ ಜೆ ಪಿಯಲ್ಲೇ ಮತ್ತೊಂದು ಬಣ ಅವರನ್ನ ಕೆಳಗಿಳಿಸಬೇಕು ಅಂತ ಹೇಳಿ ಹಾತೊರಿತಾ ಇದೆ. ಆದರೆ ಈಗ ಎಂ ಬಿ ಪಾಟೀಲ್ ಅವರು ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರೋದು ಆಶ್ಚರ್ಯಕ್ಕೆ ಕಾರಣ ಆಗ್ತಾ ಇದೆ. ಯಾಕಂದರೆ ಹೇಳೋಕ್ಕಾಗೋದಿಲ್ಲ, ಬರೀ ಬಿ ಜೆ ಪಿಯವರಿಗೆ ಮಾಹಿತಿ ಇರುತ್ತೆ, ಬಿ ಜೆ ಪಿ ವಿಚಾರ ಅಂತಲ್ಲ. ಈಗ ಬಿ ಜೆ ಪಿಯವರು ಮಾತಾಡಲ್ವಾ, ಆ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅಂತೇಳಿ. ಹಾಗೆ ಅವ್ರಿಗೂ ಕೂಡ ಅವರವ್ರದಂಥ ಸೋರ್ಸ್ಗಳಿರುತ್ತೆ, ಅವ್ರಿಗೆ ಯಾವ ಮೂಲಗಳಿಂದ ಮಾಹಿತಿ ಬಂದಿದೆಯೋ ಗೊತ್ತಿಲ್ಲ. ವಿಜೇಂದ್ರ ಅವರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧ್ಯಕ್ಷರಾಗಿ ಇರೋದಿಲ್ಲ, ಅಂದರೆ ಯಡಿಯೂರಪ್ಪನವರು ಕೂಡ ಸಕ್ರಿಯ ರಾಜಕಾರಣದಲ್ಲಿ ಇರೋದಿಲ್ಲ ಅಂತ ಭವಿಷ್ಯ ನುಡಿದಿದ್ದಾರೆ.
ವಿಜಯೇಂದ್ರ ಅವರು ಎರಡು ಎರಡೂವರೆ ವರ್ಷ ಇದೆ, ಖಾಲಿ ಐತೆ. ಎರಡು ಚುನಾವಣೆ ಎಷ್ಟು ಗಡಬಡಿ ಹಾಕಿದೆ ವಿಜೇಂದ್ರ ಅವ್ರಿಗೆ? ಯಾಕೆ ಗಡಬಡಿ ಇದೆ? ಗಡಬಡಿಯಲ್ಲಿ ಅಧ್ಯಕ್ಷರಾದ್ರಿ, ಒಂದನೇ ಟರ್ಮ್ ಶಾಸಕರು, ಎಲ್ಲ ಸೀನಿಯರ್ಸನ್ನು ಬಿಟ್ಟು ತಂದೆಯವರು ಇವ್ರನ್ನ ನೇಮಕ ಮಾಡಿಸಿದರು. ಅದೇನೇ ಇರಲಿ, ಗಡಬಡಿ ಯಾಕೆ? ಅದು ಒಂದನೇ ಟರ್ಮ್ ಪ್ರೆಸಿಡೆಂಟ್ ಆದಂಗೆ ಅಲ್ಲ ಇದು. First time M L A president ಆದಂಗೆ ಅಲ್ಲ ಇದು. ವಿಜೇಂದ್ರ ಅವರು ತಾಳ್ಮೆ ಇರಲಿ, ಇನ್ನೂ ಎರಡೂವರೆ ವರ್ಷ ಅದ. ಜನ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರಾಗ ನೋಡೋಣಂತೆ. ಅವಾಗ ನೀವು ಇರಂಗಿಲ್ಲ, ಆ ಮಾತು ಬೇರೆ. ಅವಾಗ ಇರಂಗಿಲ್ಲ ಇವರು.
ಅಲ್ಲ, ಅವ್ರು ಹೇಳ್ತಿದಾರೆ ಸರ್,
ಅವಾಗ ಇವ್ರ ನೇತೃತ್ವ ಇರಲಾಗ ಇರಂಗಿಲ್ಲ, ಇವ್ರ ತಂದೆಯವ್ರ ನೇತೃತ್ವ ಇರಂಗಿಲ್ಲ, ಇಬ್ಬರು ಇರಲ್ಲ.
ಇಬ್ರದ್ದು ಇರಲ್ಲ ಸರ್.
ನೋಡ್ಕೊಂಡು ಬರ್ಬೇಕಾದ್ರೆ ಬರ್ಕೊಂಡು ಬರ್ಕೊಂಡ್ಕೊಳ್ಳಿ ನೀವು. ಮುಖ್ಯಮಂತ್ರಿಗಳು ಈಗಾಗಲೇ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರು ಹೈಕಮಾಂಡ್ ಇವತ್ತು ಸಹ ನಮ್ಮಲ್ಲಿ ಅಂತಿಮ ನಿರ್ಣಯ ತಗೋತದೆ. ಮುಖ್ಯಮಂತ್ರಿ ಹೇಳಿದ್ದಾರೆ, ಎಲ್ಲಿವರೆಗೆ ಹೈಕಮಾಂಡ್ ಇವತ್ತು ಮಾಡುತ್ತಾ ಅಲ್ಲಿವರೆಗೆ ನಾನು ಇರ್ತೀನಿ ಅಂತೇಳಿ. ಹೈಕಮಾಂಡ್ ಇವತ್ತು ಸಹ ಅವ್ರನ್ನ ಮುಖ್ಯಮಂತ್ರಿಯಾಗಿ ಇಟ್ಟಿದ್ದಾರೆ. ಅದು ನಮ್ಮ ಆಂತರಿಕ ವಿಚಾರಗಳವೆಲ್ಲನೂ ಕೂಡ. ಹೀಗಾಗಿ.